ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಕುಸುಮ. ಮೊದಲಿಗೆ ಹೆಡ್ಲೈನ್ಸ್.
ಆಲೂರು ತಾಲೂಕಿನಲ್ಲಿ ಒಂದು ವಿಶೇಷ ಕರು ಜನನ. ಎರಡು ತಲೆ, ನಾಲ್ಕು ಕಣ್ಣು, ಎರಡು ಕಿವಿ, ನಾಲ್ಕು ಕಾಲು ಹೊಂದಿದ ಕರು. ಕರು ನೋಡಲು ಮುಗಿಬಿದ್ದ ಗ್ರಾಮಸ್ಥರು. ಬೈಕ್ಗೆ ಮೀನು ಸಾಗಣೆ ಕಂಟೈನರ್ ಡಿಕ್ಕಿ, ಬೈಕ್ ಸವಾರ ಸ್ಥಳದಲ್ಲೇ ಸಾವು. ನಗರದ ಭುವನಹಳ್ಳಿ ಬೈಪಾಸ್ ಬಳಿ ನಿನ್ನೆ ಘಟನೆ. ಜಿಲ್ಲೆಯಲ್ಲಿ ಈವರೆಗೆ ಯಾವುದೇ ಕೋವಿಡ್ ಪ್ರಕರಣ ಪತ್ತೆಯಾಗಿಲ್ಲ. ಕೋವಿಡ್ ಹಿನ್ನೆಲೆಯಲ್ಲಿ ಎಲ್ಲ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ. ಕೊರೋನಾ ಬಗ್ಗೆ ಎಚ್ಚರ ವಹಿಸುವಂತೆ ನಗರದಲ್ಲಿ ಡಿಎಚ್ಒ ಅನಿಲ್ ಮನವಿ. ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ. ವೈದ್ಯಕೀಯ ಮಾರಾಟ ಪ್ರತಿನಿಧಿಗಳ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ.
ಎರಡು ತಲೆ, ನಾಲ್ಕು ಕಣ್ಣು, ಎರಡು ಕಿವಿ, ನಾಲ್ಕು ಕಾಲು ಇರುವ ವಿಶಿಷ್ಟ ರೀತಿಯ ಕರು ಜನನವಾಗಿರುವ ಘಟನೆ ಆಲೂರು ತಾಲೂಕಿನ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ.
ಶಂಬಣ್ಣ ಎಂಬುವವರಿಗೆ ಸೇರಿದ ಹಸು ಇಂದು ಹೆಣ್ಣು ಕರುವಿಗೆ ಜನ್ಮ ನೀಡಿದೆ. ಇದೊಂದು ವಿಶೇಷ ಪ್ರಕಟವಾಗಿದ್ದು ಗ್ರಾಮಸ್ಥರು ಕರು ನೋಡಲು ಮುಗಿಬಿದ್ದಿದ್ದಾರೆ. ಸದ್ಯ ಕರು ಹಾಗೂ ತಾಯಿ ಹಸು ಆರೋಗ್ಯವಾಗಿದ್ದು ಎರಡು ತಲೆಯ ಕರುವನ್ನು ಗ್ರಾಮಸ್ಥರು ಆಶ್ಚರ್ಯದಿಂದ ವೀಕ್ಷಿಸಿದ್ದಾರೆ.
ಮೀನು ಸಾಗಣೆ ಮಾಡುವ ಕಂಟೈನರ್ ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಹಾಸನ ಹೊರವಲಯದ ಭುವನಹಳ್ಳಿ ಬಳಿಯ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ನಿನ್ನೆ ನಡೆದಿದೆ.
ವೆಸ್ಟ್ ಬೆಂಗಾಲ್ ಮೂಲದ ಸಪ್ನಾ ಕುನಾಯ್ ಮೃತ ದುರ್ದೈವಿಯಾಗಿದ್ದು, ಹುಡಾದಿಂದ ನಿರ್ಮಿಸುತ್ತಿರುವ ಲೇಔಟ್ನಲ್ಲಿ ಕೆಲಸ ಮಾಡ್ತಿದ್ದ ಸಪ್ನಾ ಕುನಾಯ್ ಕೆಲಸ ಮುಗಿಸಿ ಮನೆಗೆ ವಾಪಸ್ಸಾಗ್ತಿದ್ದ ವೇಳೆ ಈ ಅವಘಡ ಸಂಭವಿಸಿದೆ. KA 51 V 4287 ನಂಬರ್ನ ಬೈಕ್ ಹಾಗೂ KA 20 AB 7995 ನಂಬರ್ನ ಕಂಟೈನರ್ ನಡುವೆ ಡಿಕ್ಕಿ ಸಂಭವಿಸಿದ್ದು, ಹಾಸನ ಸಂಚಾರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಹಾಸನ ಜಿಲ್ಲೆಯಲ್ಲಿ ಈವರೆಗೆ ಯಾವುದೇ ಕೋವಿಡ್ ಪ್ರಕರಣ ಪತ್ತೆಯಾಗಿಲ್ಲ. ಕೋವಿಡ್ ಪತ್ತೆ ಉಲ್ಬಣ ಆಗ್ತಿರುವ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಹಾಸನ ಜಿಲ್ಲೆಯಾದ್ಯಂತ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಅನಿಲ್ ಹೇಳಿದರು.
ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಈಗಾಗಲೇ ಜಿಲ್ಲೆ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ವೆಂಟಿಲೇಟರ್, ಬೆಡ್, ಆಕ್ಸಿಜನ್ ಎಲ್ಲವನ್ನೂ ಸುಸಜ್ಜಿತವಾಗಿ ಕಾಪಾಡಿಕೊಳ್ಳಲಾಗಿದೆ ಎಂದರು. ಎಲ್ಲ ಆಸ್ಪತ್ರೆಗಳಲ್ಲಿ ಅಗತ್ಯ ಇರುವ ಔಷಧಿಗಳು ಲಭ್ಯವಿದ್ದು, ಈಗಾಗಲೇ ಇಲಾಖೆ ವತಿಯಿಂದ ಸ್ಕ್ರೀನಿಂಗ್ ಟೆಸ್ಟ್ ಆರಂಭಿಸಲಾಗಿದೆ. ಅಲ್ಲದೆ ಎಲ್ಲ ತಾಲೂಕು ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಜೊತೆಗೆ ಹೊರ ಜಿಲ್ಲೆಗಳಿಂದ ಬರುವವರು ತಪಾಸಣೆ ಒಳಪಡಿಸಲು ಸೂಚನೆ ನೀಡಲಾಗಿದೆ ಎಂದರು. ಈಗಾಗಲೇ ಕೇರಳ ಭಾಗದಲ್ಲಿ ಕೋವಿಡ್ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಕೇರಳದಿಂದ ಬರುವ ಹಾಗೂ ಶಬರಿಮಲೆಯಿಂದ ಬರುವವರನ್ನು ಸ್ಥಳೀಯ ಆಶಾ ಕಾರ್ಯಕರ್ತೆಯರ ಮೂಲಕ ಮಾಹಿತಿ ಪಡೆದು ಜ್ವರ, ಶೀತ, ಕೆಮ್ಮು ಅಂತಹ ಲಕ್ಷಣಗಳು ಕಂಡುಬಂದರೆ ಅಂತವರನ್ನು ಐಸೋಲೇಷನ್ನಲ್ಲಿ ಇಡಲು ಸೂಚನೆ ನೀಡಲಾಗಿದೆ ಎಂದರು. 60 ವರ್ಷ ಮೇಲ್ಪಟ್ಟವರಿಗೆ ಸಕ್ಕರೆ ಕಾಯಿಲೆ, ಮಧುಮೇಹ, ರಕ್ತದ ಒತ್ತಡದಂತಹ ಕಾಯಿಲೆಗಳು ಇದ್ದರೆ ಅಂತವರಿಗೆ ಮಾಸ್ಕ್ ಧರಿಸಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವ ಬಗ್ಗೆ ಮಾಹಿತಿ ನೀಡಲಾಗಿದೆ. ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ 750 ಹಾಸಿಗೆ ವ್ಯವಸ್ಥೆ ಮಾಡಲಾಗಿದ್ದು, ಯಾವುದೇ ಕೊರತೆ ಇಲ್ಲ ಎಂದು ಸ್ಪಷ್ಟಪಡಿಸಿದರು.
ನಾವು ಎಲ್ಲ ಆಸ್ಪತ್ರೆ ನಮಗೆ ರಾಜ್ಯ ಸರ್ಕಾರದ ಇನ್ಸ್ಟ್ರಕ್ಷನ್ಸ್ ಮೇರೆಗೆ ಎಲ್ಲ ಜಿಲ್ಲಾ ಆಸ್ಪತ್ರೆ, ನಮ್ಮ ವೈದ್ಯಕೀಯ ಕಾಲೇಜು ಮತ್ತು ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ವೆಂಟಿಲೇಟರ್ಸು ಮತ್ತು ಬೆಡ್ಸು ಆ್ಯಂಡ್ ಆಕ್ಸಿಜನ್ನು, ಇದು ಕಾನ್ಸಂಟ್ರೇಟ್ಸು ಮತ್ತು ಪೈಪ್ಲೈನ್ಸ್ ಎಲ್ಲನೂ ವರ್ಕಿಂಗ್ ಸಿಚುವೇಷನಲ್ಲಿ ಇದೆಯಾ, ಕಾರ್ಯನಿರ್ವಹಿಸ್ತಾ ಇದೆಯಾ ಅಂದ್ಬಿಟ್ಟು ನಾವು ಆಲ್ರೆಡಿ ಚೆಕ್ ಮಾಡಿದ್ದೇವೆ. ಎಲ್ಲ ಸುಸ್ಥಿತಿಯಲ್ಲಿದೆ. ಮತ್ತು ಸಫಿಷಿಯೆಂಟು ಡ್ರಗ್ಸ್ ಇದೆ ನಮ್ಮಲ್ಲಿ. ಮತ್ತು ಎಲ್ಲ ಸ್ಕ್ರೀನಿಂಗ್ ಟೆಸ್ಟ್ನು ನಾವು ಇವಾಗ ಆಲ್ರೆಡಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಪ್ರತಿಯೊಂದನ್ನು. ಮತ್ತು ಹೊರ ಜಿಲ್ಲೆಗಳಿಂದ ಬರುವಂಥದ್ದು, ಮುಖ್ಯವಾಗಿ ನಾವು ಕೇರಳದಿಂದ ಬರುವಂಥವ್ರನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೇವೆ. ಯಾಕಂದರೆ ಕೇರಳದಲ್ಲೇ ಫಸ್ಟ್ ಇದು ಇವಾಗ ನಮಗೆ ಇದಾಗಿರೋದು, ಜಾಸ್ತಿ ಪ್ರಕರಣಗಳು ಕಂಡು ಬಂದಿರೋದು. ಶಬರಿಮಲೆಗೆ ಹೋಗುವಂಥವ್ರನ್ನ ನಾವು ಪ್ರತಿ ಹಳ್ಳಿಗಳಲ್ಲಿ ನಾವು ಗುರುತಿಸಿ ನಮ್ಮ ಆರೋಗ್ಯ ಕಾರ್ಯಕರ್ತರಿಂದ ಅವ್ರನ್ನ ಲೈನ್ ಲಿಸ್ಟ್ ಮಾಡಿಕೊಂಡು ಅವ್ರಿಗೆ ನಾವು ಅಲ್ಲಿಂದ ಬಂದ ಮೇಲೆ ಅವ್ರಿಗೆ ಯಾವುದೇ ಥರ ಒಂದು ಜ್ವರ ಮತ್ತು ಶೀತ, ನೆಗಡಿ, ಗಂಟ್ಲು ನೋವು ಇರೋರನ್ನ ನಾವು ಐಸೋಲೇಟ್ ಮಾಡುವಂಥದ್ದಕ್ಕೆ ಕ್ರಮ ತಗೊಂಡಿದ್ದೀವಿ. ಪ್ಲಸ್ ಆಮೇಲೆ ನರ್ಸಿಂಗ್ ವಿದ್ಯಾರ್ಥಿಗಳು ಕೇರಳದವರು ಜಾಸ್ತಿ ಇರ್ತಾರೆ. ಅಲ್ಲಿ ಹಾಸ್ಟೆಲ್ಗಳಲ್ಲಿ ಅವರು ಅಲ್ಲಿಂದ ಹೋಗಿ ಬಂದವ್ರಿಗೂ ನಾವು ಅಂಥವ್ರಿಗೂ ಗಮನ ಹರಿಸ್ತಾ ಇದ್ದೇವೆ. ಪ್ಲಸ್ ಆಮೇಲೆ ಇವಾಗ ಇರುವಂಥ ಇನ್ಸ್ಟ್ರಕ್ಷನ್ಸ್ ಏನು ಅಂತ ಹೇಳಿದ್ರೆ, 60 ವರ್ಷದ ಮೇಲ್ಪಟ್ಟವರು ಮತ್ತು 60 ವರ್ಷದ ಮೇಲ್ಪಟ್ಟು ಅವ್ರಿಗೆ ಶುಗರು, ಮಧುಮೇಹ ಮತ್ತು ರಕ್ತದೊತ್ತಡ ಇಂಥದ್ದು ಕೋಮಾರ್ಬಿಡಿಟೀಸ್ ಅಂತ ಏನು ಹೇಳ್ತೀವಿ ಅಂಥವ್ರಿಗೆ ಮಾಸ್ಕ್ನ ಹಾಕೊಳ್ಳೋದಕ್ಕೆ ನಾವು ಸೂಚನೆ ನೀಡಿದ್ದೀವಿ ಆಲ್ರೆಡಿ. ಮತ್ತು ನಮ್ಮ ವೈದ್ಯಕೀಯ ಕಾಲೇಜಿನಲ್ಲೂ ಸಹ ಇವಾಗ ಹಾಸನ ವೈದ್ಯಕೀಯ ಕಾಲೇಜಿನಲ್ಲೂ ಸಹ 750 ಬೆಡ್ನ ನಾವು ರಿಸರ್ವ್ ಮಾಡಿಟ್ಟಿದ್ದೇವೆ. ಮತ್ತು ಅಲ್ಲಿ ಆಕ್ಸಿಜನ್ ಪ್ಲಾಂಟ್ಸ್ ಎಲ್ಲ ಇದೆ ಪ್ರತಿಯೊಂದೂ. ಯಾವುದೇ ಸಮಸ್ಯೆ ಇಲ್ಲ. ನಮ್ಮ ಹಾಸನ ಜಿಲ್ಲೆಯಲ್ಲಿ ಯಾವುದೇ ಪ್ರಕರಣಗಳು ಇನ್ನೂ ಇದುವರೆಗೂ ಕಂಡು ಬಂದಿಲ್ಲ. ನಾವೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಂಡಿದ್ದೀವಿ ಆರೋಗ್ಯ ಇಲಾಖೆಯಿಂದ.
ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಕರ್ನಾಟಕ ರಾಜ್ಯ ವೈದ್ಯಕೀಯ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಇದೇ ವೇಳೆ ಸಂಘದ ಅಧ್ಯಕ್ಷ ಶ್ರೀಕೃಷ್ಣ ಮಾಧ್ಯಮದೊಂದಿಗೆ ಮಾತನಾಡಿ, ಕರ್ನಾಟಕ ರಾಜ್ಯ ವೈದ್ಯಕೀಯ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘ ಫೆಡರೇಷನ್ ಆಫ್ ಮೆಡಿಕಲ್ ಮತ್ತು ಸೇಲ್ಸ್ ರೆಪ್ರೆಸೆಂಟ್ಸ್ ಅಸೋಸಿಯೇಷನ್ ಆನ್ ಇಂಡಿಯಾವು ಅಂಗಸಂಸ್ಥೆಯಾಗಿದ್ದು, 20ನೇ ಡಿಸೆಂಬರ್ 2023ರಂದು ಎಲ್ಲ ಮಾರಾಟ ಪ್ರಚಾರ ಉದ್ಯೋಗಿಗಳಿಗೆ ರಾಷ್ಟ್ರವ್ಯಾಪಿ ಮುಷ್ಕರದ ಕರೆಯನ್ನು ನೀಡಿದೆ. ಮಾರಾಟ ಪ್ರಚಾರ ನೌಕರರ ಸೇವಾ ಷರತ್ತುಗಳು ಕಾಯಿದೆ 1976ರ ಅಡಿಯಲ್ಲಿ ವ್ಯಾಖ್ಯಾನಿಸಲಾದ ಉದ್ಯಮವನ್ನು ಲೆಕ್ಕಿಸದೆ ಪ್ರಮುಖ ಬೇಡಿಕೆಗಳನ್ನು ಅನುಸರಿಸಲು ಎಫ್ಎಂಆರ್ಎಐ ಈ ಹಿಂದೆ ಎಲ್ಲ ಕಂಪನಿಗಳಿಗೆ ನೋಟಿಸ್ಗಳನ್ನು ನೀಡಿದೆ ಮತ್ತು ಎಸ್ಪಿಇಗಳ ಬೇಡಿಕೆಗಳ ಕುರಿತು ಗೌರವಾನ್ವಿತ ಕೇಂದ್ರ ಕಾರ್ಮಿಕ ಸಚಿವರಿಗೆ ತಿಳಿಸಿತು. ಆದರೆ ಯಾವುದೇ ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡಿರುವುದಿಲ್ಲ ಎಂದು ದೂರಿದರು. ಈ ಕಾಳಜಿಗಳ ಬಗ್ಗೆ ಗಮನ ಸೆಳೆಯಲು ಮೊದಲು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಮಿಕ ಇಲಾಖೆಗಳು ಮತ್ತು ಕಚೇರಿಗಳಲ್ಲಿ ಬೀದಿ ರ್ಯಾಲಿಗಳು ಮತ್ತು ಪ್ರದರ್ಶನಗಳನ್ನು ಆಯೋಜಿಸುತ್ತದೆ. ಒಕ್ಕೂಟವು ಗೌರವಾನ್ವಿತ ಯೂನಿಯನ್ ಲೇಬರ್ಗೆ ಜ್ಞಾಪಕ ಪತ್ರಗಳನ್ನು ಸಲ್ಲಿಸುತ್ತದೆ. ಎಫ್ಎಂಆರ್ಎಐ ಬೇಡಿಕೆಗಳ ಕುರಿತು ಸೂಕ್ತ ಕ್ರಮಗಳಿಗೆ ಒತ್ತಾಯಿಸಿ ಜಿಲ್ಲಾ ಡಿಸಿಗಳ ಮೂಲಕ ಸಚಿವರುಗಳಿಗೆ ಮನವಿ ರವಾನಿಸುತ್ತಿದ್ದೇವೆ ಎಂದರು.
ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡುವ ಪ್ರಮುಖ ಬೇಡಿಕೆಗಳೆಂದರೆ ಮಾರಾಟ ಪ್ರಚಾರ ನೌಕರರನ್ನು ರಕ್ಷಿಸಬೇಕು. ಮಾರಾಟ ಪ್ರಚಾರದ ಉದ್ಯೋಗಗಳಿಗೆ ಶಾಸನಬದ್ಧ ಕೆಲಸದ ನಿಯಮಗಳನ್ನು ರೂಪಿಸಿ ಸರ್ಕಾರಿ ಆಸ್ಪತ್ರೆಗಳು, ಸಂಸ್ಥೆಗಳು ಮತ್ತು ವೈದ್ಯಕೀಯ ಪ್ರತಿನಿಧಿಗಳ ಪ್ರವೇಶ ಮೇಲಿನ ಎಲ್ಲ ನಿರ್ಬಂಧಗಳನ್ನು ತೆಗೆದುಹಾಕಿ ಕೆಲಸ ಮಾಡುವ ಹಕ್ಕನ್ನು ಖಾತ್ರಿಪಡಿಸಿಕೊಳ್ಳಬೇಕೆಂದರು. ಬೆಲೆಗಳನ್ನು ಕಡಿಮೆ ಮಾಡಿ ಮತ್ತು ಔಷಧಿಗಳನ್ನು ಮತ್ತು ವೈದ್ಯಕೀಯ ಸಾಧನಗಳ GST ಅನ್ನು ತೆಗೆದುಹಾಕಿ ವಿ-ಡೇಟಾ ಗೌಪ್ಯತೆಯನ್ನು ರಕ್ಷಿಸಬೇಕು ಎಂದು ಆಗ್ರಹಿಸಿದರು.
Minimum wages 1976 Sales Promotion Employee Act amendment ಮಾಡಬೇಕಂತ.
76.
ಆಮೇಲೆ ರೀಸೆಂಟಾಗಿ ಎಲ್ಲ ಕಂಪನೀಸ್, ಪ್ರೈವೇಟ್ ಕಂಪನೀಸ್ ಎಲ್ಲ ಜಿಯೋ ಟ್ಯಾಗಿಂಗ್ ಮಾಡ್ತಾ ಇದ್ದಾರೆ. ಈ ಜಿಯೋ ಟ್ಯಾಗಿಂಗ್ ಮಾಡಿಂದ ಪ್ರೈವಸಿ ಆಕ್ಟ್ ಪೇ ಬರ್ತದೆ ಸರ್. ಈ ಪ್ರೈವಸಿ ಆಕ್ಟ್ ಪೇ ಮಾಡಿಂದ ನೀವು ಡಾಕ್ಟರ್ ಚೇಂಬರ್ಗೆ ಹತ್ತಿರ ಹೋದ್ರೇ ಮಾತ್ರ ರಿಪೋರ್ಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ದೂರದಿಂದ ಒಂದು 10 ಅಡಿ ದೂರ ಇದ್ದರೆ ರಿಪೋರ್ಟ್ ಮಾಡೋಕ್ಕಾಗಲ್ಲ ಸರ್. ಇದು ಪ್ರೈವಸಿ ಆ್ಯಕ್ಟ್ ಮೇಲೆ ಆ್ಯಕ್ಟ್ ಮಾಡುತ್ತೆ ಸರ್. ಅದು ಅಲ್ಲದೆ ಇದು ತೊಂದರೆನೂ ಆಗುತ್ತೆ ಸರ್. ಮತ್ತು ಲೊಕೇಶನ್ ಹಾಕುವಂತಾರೆ ಡಾಕ್ಟ್ರಿಗೆ, ನೀವು ಎಲ್ಲಿಂದ ನೋಡಿದರೆ ಫೋಟೋ ತೆಗೆದು ಹಾಕುವಂತಾರೆ. ಇದೆಲ್ಲ ಮಾಡೋ ಪರಿಸ್ಥಿತಿ ಬಂದಿದೆ. ಆಮೇಲೆ ಇನ್ನೊಂದು ಏನು ಮಾಡ್ತಾ ಇದ್ದಾರೆ ಅಂತ ಸರ್, ಈ ಪ್ರೈಸಸ್, ಡ್ರಗ್ ಪ್ರೈಸಸ್ ತುಂಬ ಹೈಕ್ ಇದ್ದಾವೆ ಸರ್. ಎಸೆನ್ಷಿಯಲ್, ನಾನ್ ಎಸೆನ್ಷಿಯಲ್ ಅಂತ ಮಾಡಿಬಿಟ್ಟು ಪ್ರೈಸ್ ಕಂಟ್ರೋಲ್ ತೆಗೆದುಬಿಟ್ಟು ಎಲ್ಲರನ್ನೂ ಅದ್ರ ಮೇಲೆ GST R ಇನ್ನೊಂದು ವ್ಯಾಟ್ಗಿಂತ ಎಲ್ಲ ತೆಗೆದುಬಿಟ್ಟು ಎಲ್ಲರೂ ಕಾಮನ್ ಪೀಪಲ್ಗೆ ಸಿಗೋ ಹಂಗೆ ಔಷಧಿ ಮೇಲೆ GST ತೆಗೆದುಹಾಕು ಅಂತ ಹೇಳ್ತಾ ಇದ್ದೀವಿ. ಇವಾಗ GST ತೆಗೆದುಹಾಕಿದ ಕ್ಯಾನ್ಸರ್ ಡ್ರಗ್ಸು ಸ್ವಲ್ಪ TB drugs ಮೇಲೇ ಇದೆ. ಮಿಗತಾ ಲೈಫ್ ಸೇವಿಂಗ್ ಡ್ರಗ್ಸ್ ಅಲ್ಲದೆ ಮಿಗತಾ ಡ್ರಗ್ಸ್ ಮೇಲೆ ಎಲ್ಲ ಪ್ರಾಡಕ್ಟ್ಸ್ ಚೀಪ್ ಅವೈಲಬಿಲಿಟಿಯಲ್ಲಿ ಕೊಡಬೇಕು ಅಂತ ಒಂದು ಡಿಮ್ಯಾಂಡ್ ಇದೆ ಸರ್.
ಇದೇ ವೇಳೆ ಸಂಘದ ಕಾರ್ಯದರ್ಶಿ ಅವಿನಾಶ್, ಖಜಾಂಚಿ ಶಿವಗಂಗಾಧರ್, ಗುರುದತ್, ಪ್ರಶಾಂತ್, ವಿನು, ಹೇಮಂತ್ ಇತರರು ಉಪಸ್ಥಿತರಿದ್ದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಂಬಾಕು ನಿಯಂತ್ರಣ ಘಟಕ ಇವರ ವತಿಯಿಂದ ನಗರದ ಸರ್ಕಾರಿ ವಾಣಿ ವಿಲಾಸ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿಂದು ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಗುಲಾಬಿ ಆಂದೋಲನ ನಡೆಯಿತು.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶ BK Ravikant ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಆರೋಗ್ಯವಾಗಿದ್ದರೆ ಭವಿಷ್ಯದ ಸುಭದ್ರ ಭಾರತ ನಿರ್ಮಾಣ ಸಾಧ್ಯ. ಆರೋಗ್ಯಕರ ಸಮಾಜ ನಿರ್ಮಾಣದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಪಾರವಾಗಿದೆ ಎಂದರು. ಮಾದಕ ವಸ್ತುಗಳ ಮಾರಾಟ ಹಾಗೂ ಸೇವನೆ ಕಾನೂನು ಬಾಹಿರವಾಗಿದೆ. ಅದರಲ್ಲೂ ಶಾಲಾ ಆವರಣದ 200 ಮೀಟರ್ ಒಳಗೆ ಮಾದಕ ವಸ್ತುಗಳನ್ನು ಮಾರಾಟ ಮಾಡುವ ಪ್ರಕರಣಗಳು ಕಂಡುಬಂದರೆ ಕೂಡಲೇ ಪೊಲೀಸ್ ಇಲಾಖೆ ಅಥವಾ ಶಾಲಾ ಆಡಳಿತ ಮಂಡಳಿ ಅಥವಾ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡುವಂತೆ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಕಾನೂನಿನಲ್ಲಿ ಮಾದಕ ವಸ್ತುಗಳ ಮಾರಾಟ ಹಾಗೂ ಬಳಕೆ ವಿರುದ್ಧ ದೂರುಗಳು ದಾಖಲಾದರೆ ದಂಡ ಹಾಗೂ ಶಿಕ್ಷೆ ವಿಧಿಸಲು ಅವಕಾಶವಿದೆ. ಇವುಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಅಗತ್ಯ ಎಂದರು.
ಕಾಯಿಲೆಗಳು ಸಹ ಬರ್ತದೆ. ತಂಬಾಕು ಉತ್ಪನ್ನಗಳು ಅಥವಾ ತಂಬಾಕು ಪದಾರ್ಥಗಳನ್ನು ಸೇವನೆ ಮಾಡುವುದರಿಂದ ಮಾನಸಿಕ ಕಾಯಿಲೆಗಳು ಸಹ ಬರ್ತದೆ. ಅದ್ರ ಜೊತೆಗೆ ದೈಹಿಕವಾಗಿಯೂ ಸಹ ಮನುಷ್ಯ ತನ್ನ ಆರೋಗ್ಯವನ್ನು ಹಾಳು ಮಾಡ್ತಾನೆ.
ಸೊ ಯಾವಾಗ ನಮಗೆ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಇವೆರಡನ್ನೂ ನಾವು ಕಳ್ಕೊಳ್ತೇವೆ, ಆಗ ನಾವು ಸಮಾಜದಲ್ಲಿ ಬದುಕಿದ್ದು ಸಹ ಸತ್ತಂತೆ. ಸೊ ಇದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಈ ತಂಬಾಕು ಸೇವನೆಗೆ ಸಂಪೂರ್ಣವಾದಂತಹ ಒಂದು ಕಡಿವಾಣವನ್ನ ಹಾಕುವುದರ ಮೂಲಕ ನಾವು ಆರೋಗ್ಯಕರವಾದಂತಹ ಒಂದು ಸಮಾಜವನ್ನ ಕಟ್ಟುವುದಕ್ಕೆ ಒಂದು ಸಂದೇಶವನ್ನ ರವಾನಿಸುವಂಥದ್ದು ಏನಿದೆ, ಅದು ಈ ಒಂದು ಗುಲಾಬಿ ಆಂದೋಲನದ ಒಂದು ಸಂಕೇತ ಆಗಿದೆ. ಸೊ ತಾವು ಮಕ್ಕಳು ನಮ್ಮ ಸಮಾಜದ ಒಂದು ಆಸ್ತಿ, ಮತ್ತೆ ತಾವು ಮುಂದಿನ ಪ್ರಜೆಗಳಲ್ಲ, ಈಗಿನ ಪ್ರಜೆಗಳೇ ತಾವು. ಯಾಕಂದ್ರೆ ತಮಗೆ ನಮ್ಮ ಸಂವಿಧಾನ ಮತ್ತೆ ನಮ್ಮ ಒಂದು ಕಾನೂನು ವ್ಯವಸ್ಥೆ ನಮಗೆಲ್ಲ ಕೊಟ್ಟಿರುವಂತ ಒಂದು ಹಕ್ಕುಗಳನ್ನು ನಾವು ಹಿಡಿದು ನೋಡಿದಾಗ ತಾವು ಮುಂದಿನ ಪ್ರಜೆಗಳು ಅಂತಂತ ಹೇಳಿದ್ರೆ ತಪ್ಪಾಗ್ತದೆ. ನಾವು ಈಗಿನ ಪ್ರಜೆಗಳೇ. ಅಷ್ಟು ಹಕ್ಕುಗಳು ನಿಮಗೆ ಕಾನೂನಿನಲ್ಲಿ ಇದೆ. ಸೊ ನೀವು ಮಕ್ಕಳು ಮತ್ತೆ ನೀವು ಮುಗ್ಧರು, ನಿಮ್ಮಂತ ಮಕ್ಕಳನ್ನ ನೀವು ನಮ್ಮ ಮುಂದಿನ ಸಮಾಜದ ಒಂದು ಭವಿಷ್ಯವನ್ನ, ನಮ್ಮ ದೇಶದ ಒಂದು ಜವಾಬ್ದಾರಿಯನ್ನ ಹೊತ್ಕೊಳ್ಬೇಕಾಗಿರುವಂತವ್ರು. ಸೊ ನೀವು ಆರೋಗ್ಯಕರವಾದಂತ ಒಂದು ಸಮಾಜದಲ್ಲಿ ಜೀವನ ನಡೆಸಬೇಕು ಅಂತಂತಂದ್ರೆ ನಿಮಗೆ ನಾವು ಆ ರೀತಿ ಒಂದು ಆರೋಗ್ಯಕರವಾದಂತ ಒಂದು ವಾತಾವರಣವನ್ನು ನಾವು ಸೃಷ್ಟಿ ಮಾಡಿ ಕೊಡ್ಬೇಕು ನಿಮ್ಗೆ. ಯಾವಾಗ ನಮ್ಮ ಪರಿಸರ ಅಥವಾ ನಮ್ಮ ಭೂಮಿಯ ಒಂದು ವಾತಾವರಣ ಈ ತರ ತಂಬಾಕು ಉತ್ಪನ್ನಗಳು ಅಥವಾ ತಂಬಾಕು ಸೇವನೆಗಳು ಇವುಗಳಿಂದ ನಾವು ಹಾಳು ಮಾಡ್ಕೊಳ್ತೇವೋ ಆಗ ಅದು ಮಕ್ಕಳ ಮೇಲೂ ಸಹ ಪರಿಣಾಮ ಬೀರುತ್ತೆ. ಮಕ್ಕಳು ತುಂಬಾ ಮುಗ್ಧರು.
ಡಿಎಚ್ಒ ಡಾಕ್ಟರ್ ಅನಿಲ್ ಮಾತನಾಡಿ, ತಂಬಾಕು ಉತ್ಪನ್ನಗಳ ಸೇವನೆಯಿಂದ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲಿದೆ. ಆದುದರಿಂದ ಪ್ರತಿಯೊಬ್ಬರಿಗೂ ಈ ಬಗ್ಗೆ ತಂಬಾಕು ಹಾಗೂ ಅದರ ಉತ್ಪನ್ನಗಳ ದುಷ್ಪರಿಣಾಮಗಳ ಬಗ್ಗೆ ಅರಿವು ಅಗತ್ಯ ಎಂದರು. ವಿದ್ಯಾರ್ಥಿಗಳು ಸಮಾಜದ ಆಸ್ತಿ, ಆದುದರಿಂದ ತಮ್ಮ ಆರೋಗ್ಯ ರಕ್ಷಣೆಗೆ ಹೆಚ್ಚಿನ ಒತ್ತು ನೀಡಿ ತಮ್ಮ ಕುಟುಂಬದ ಸದಸ್ಯರಿಗೆ ಕೂಡ ಇದರ ಬಗ್ಗೆ ಅರಿವು ಮೂಡಿಸುವ ಮೂಲಕ ಆರೋಗ್ಯಯುತ ಸಮಾಜ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದು ಕರೆ ನೀಡಿದರು.
ಮೇಯ್ನ್ ಆಗಿ ಇದಕ್ಕೆ ದುಶ್ಚಟಕ್ಕೆ ಒಳಗಾಗ್ತಾ ಇರೋದು 15ರಿಂದ 20 ವರ್ಷ ಮಕ್ಕಳುಗಳು, ವಿದ್ಯಾರ್ಥಿಗಳು. ಇದು ಅನಿರೀಕ್ಷಿತವಾಗಿ ಇದು ಸ್ಟಾರ್ಟ್ ಆಗ್ತದೆ. ಇವನ್ನ ತಂಬಾಕು ಮತ್ತೆ ತಂಬಾಕು ರಹಿತ ಉತ್ಪನ್ನಗಳು ಅಂದ್ರೆ ಸಿಗರೇಟ್ ಸೇದೋದು, ಗುಟ್ಕಾ ಮತ್ತೆ ಡ್ರಗ್ಸ್ ತಗೊಳ್ಳುವಂಥದ್ದು, ಇದು ಶಾಲಾ ಆವರಣ ಮತ್ತು ಕಾಲೇಜು ಆವರಣಗಳಲ್ಲಿ ಸಾಮಾನ್ಯವಾಗಿ ನಡೆಯುತ್ತೆ. ಅದ್ರ ಬಗ್ಗೆ ಜಾಸ್ತಿ ಅರಿವಿರುವುದಿಲ್ಲ. ಆ ಅರಿವು ಮೂಡಿಸುವ ಕಾರ್ಯಕ್ರಮನೇ ಈ ಗುಲಾಬಿ ಆಂದೋಲನ. ಸರ್ ಅವಾಗಲೇ ಹೇಳಿದ್ರು, ಕೆಂಪು ಗುಲಾಬಿ ಅಂದ್ರೆ ಅದು ಪ್ರೀತಿ ಮತ್ತು ಗೌರವದ ಸಂಕೇತ. ಅದನ್ನ ಕೊಟ್ಬಿಟ್ಟು ಅದ್ರ ಬಗ್ಗೆ ತಿಳುವಳಿಕೆ ನೀಡುವಂಥದ್ದು. ಮತ್ತೆ ಶಾಲಾ ಆವರಣಗಳಲ್ಲಿ ಯಾರೇ ಆದ್ರೂ ತಂಬಾಕು ಮಾರಾಟ ಮಾಡುವುದು 100 ಮೀಟರ್ ಅಂತರದಲ್ಲಿ ಅದು ಕಾನೂನು ರೀತಿಯ ಅಪರಾಧ, ಅವರಿಗೆ ದಂಡ ವಿಧಿಸುವ ಶಿಕ್ಷೆ ಇದೆ. ದಯವಿಟ್ಟು ಇದಕ್ಕೆ ಮತ್ತೆ ಮಕ್ಕಳಲ್ಲೂ ಸಹ ಅದನ್ನ ಮಾರಾಟ ಮಾಡಿಸಬಾರ್ದು, ಮಕ್ಕಳಿಗೂ ಅದನ್ನ ಮಾರಾಟ ಮಾಡಬಾರ್ದು. ಇವೆರಡೂ ಕಾನೂನಿಗೆ ವಿರುದ್ಧವಾದದ್ದು. ಮತ್ತೆ ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ದುಶ್ಚಟಗಳಿಂದ ಮಾನಸಿಕ ಮತ್ತು ಬೌದ್ಧಿಕ ಬುದ್ಧಿಕ ಕಮ್ಮಿ ಆಗುತ್ತೆ ಮತ್ತು ಆರೋಗ್ಯದ ಜೀವನದ ಮೇಲೆ ಅದು ದುಷ್ಪರಿಣಾಮ ಬೀಳುತ್ತೆ. ಮುಖ್ಯವಾಗಿ ತಂಬಾಕುವಿನಿಂದ ಏನೇನು ದುಷ್ಪರಿಣಾಮ ಬೀಳುತ್ತೆ ಅಂದ್ರೆ ತುಟಿ ಕ್ಯಾನ್ಸರು, ನಾಲ್ಗೆ ಕ್ಯಾನ್ಸರು, ಗಂಟಲಿನ ಕ್ಯಾನ್ಸರು ಮತ್ತೆ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲ್ತಾರೆ ಮುಖ್ಯವಾಗಿ. ಇದು ನೀವು ತಿಳುವಳಿಕೆ ಇರಬೇಕಾದಂಥದ್ದು. ಮತ್ತು ಇದ್ರ ಬಗ್ಗೆ ನೀವು ಹೆಚ್ಚಿನ ತಿಳುವಳಿಕೆ ನಿಮಗೆ ಇದೆ ಅಂತ ಅನ್ಕೊಳ್ತೀನಿ. ನಿಮ್ಗೆ ಇವತ್ತು ಪೇಪರು, ಟಿವಿಲೆಲ್ಲ ಓದ್ತಾ ಇರ್ತೀರಾ.
ಇದೇ ವೇಳೆ ಡಿಎಚ್ಒ ಡಾಕ್ಟರ್ ಅನಿಲ್ ರವರು ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವಿಜಯ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಎ ಕೃಷ್ಣೇಗೌಡ, ಸರ್ವೇಕ್ಷಣಾ ಅಧಿಕಾರಿ ಡಾಕ್ಟರ್ ಶಿವಶಂಕರ್, ಪ್ರಾಂಶುಪಾಲರಾದ ಹೇಮಲತಾ, ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿ ನಾಗೇಶ್ ಆರಾಧ್ಯ ಇತರರು ಇದ್ದರು.
ವಿದ್ಯಾರ್ಥಿಗಳಿಗೆ ಪ್ರಯೋಗಾಲಯದ ಚಟುವಟಿಕೆಗಳನ್ನು ಪ್ರಾತ್ಯಕ್ಷಿಕವಾಗಿ ನೋಡಿ ಕಲಿಯಲು ಅನುಕೂಲವಾಗುವ ನಿಟ್ಟಿನಲ್ಲಿ ಕಾರ್ಯಾಗಾರವನ್ನು ಏರ್ಪಡಿಸಿದ್ದು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾಗುತ್ತದೆ ಎಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ಡಿಎಂ ಪರಮಶಿವಪ್ಪ ಹೇಳಿದರು.
ಬೇಲೂರು ತಾಲೂಕಿನ ಅರೇಹಳ್ಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ 3 ದಿನಗಳ ಕಾಲ ಪಟ್ಟಣದ ಅರೇಹಳ್ಳಿ, ನಾರ್ವೆ ಹಾಗೂ ಅನುಘಟ್ಟ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಪ್ರೌಢಶಾಲೆಗಳ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಳ್ಳಲಾಗಿದ್ದ ವಿಜ್ಞಾನ ಪ್ರಾಯೋಗಿಕ ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲೇ ಪ್ರಥಮ ಬಾರಿಗೆ ಆಯೋಜನೆಗೊಳ್ಳುತ್ತಿರುವ ಪ್ರಾಯೋಗಿಕ ಕಾರ್ಯಾಗಾರ ಎಂಬ ಹೆಗ್ಗಳಿಕೆ ಇಂದು ಪಡೆದುಕೊಂಡಿದೆ. ಅನೇಕ ಶಾಲೆಗಳಲ್ಲಿ ಅನುದಾನದ ಕೊರತೆಯಿಂದ ವಿಜ್ಞಾನ ಪ್ರಯೋಗಾಲಯದಲ್ಲಿ ಲಭ್ಯವಿರುವುದಿಲ್ಲ. ಒಂದು ವೇಳೆ ಪ್ರಯೋಗಾಲಯದ ಕೊಠಡಿ ಇದ್ರೂ ಪ್ರಯೋಗಕ್ಕೆ ಬೇಕಾದ ಅಗತ್ಯ ಮೂಲಭೂತ ಪರಿಕರಗಳು ಲಭ್ಯವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿಜ್ಞಾನದ 3 ವಿಭಾಗಗಳ ಉಪನ್ಯಾಸಕರು ವಿಶೇಷ ಆಸಕ್ತಿ ವಹಿಸಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಮುಂದಿನ ವಿದ್ಯಾಭ್ಯಾಸದ ಹಿತದೃಷ್ಟಿಯಿಂದ ಜೀವಶಾಸ್ತ್ರ, ರಸಾಯನಶಾಸ್ತ್ರ ಹಾಗೂ ಭೌತಶಾಸ್ತ್ರ ವಿಷಯಗಳ ಕಾರ್ಯಾಗಾರವನ್ನು 3 ಪ್ರತ್ಯೇಕ ಕೊಠಡಿಯಲ್ಲಿ ಏರ್ಪಡಿಸಿದ್ದೇವೆ. ಪ್ರಾಯೋಗಿಕ ಕಾರ್ಯಾಗಾರದಲ್ಲಿ ಭಾಗವಹಿಸುವ ಪ್ರೌಢಶಾಲಾ ವಿಜ್ಞಾನ ಶಿಕ್ಷಕರಿಗೆ ಶೈಕ್ಷಣಿಕ ಕಾರ್ಯಗಳಿಗೆ ತೊಡಕಾದಂತೆ ಕ್ರಮವಹಿಸಲು ಸೂಚಿಸಿ ವಿದ್ಯಾರ್ಥಿಗಳೊಂದಿಗೆ ತೆರಳಲು ಬಿಇಒ ಕೆಪಿ ನಾರಾಯಣ್ ನಿರ್ದಿಷ್ಟಪಡಿಸಿ ದಿನಗಳಿಗೆ ಮಾತ್ರ ಅನುಮತಿ ನೀಡಿದ್ದಾರೆ ಎಂದರು.
ನಮ್ಮ ಅರೇಹಳ್ಳಿ ಗೌರ್ಮೆಂಟ್ PU ಕಾಲೇಜಿನಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಪ್ರಯೋಗಾಲಯಗಳು ಅಂದರೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಪ್ರಯೋಗಗಳು ಹೆಂಗಿರ್ತವೆ, ಇವ್ರ ಮೂಲಕ ನಾವು ಥಿಯರಿ ಪಾರ್ಟನ್ನು ಹೆಂಗೆ ನಾವು ಜ್ಞಾಪಕ ಇಟ್ಕೋಬಹುದು. ಏಕೆಂದರೆ 10 ಸತಿ ಓದೋದು ಒಂದೇ, ನೀವು ಈ ಕೈಯಿಂದ ಎಕ್ಸ್ಪೆರಿಮೆಂಟನ್ನು ಒಂದ್ಸತಿ ಮಾಡಿಬಿಟ್ರೆ ಯಾವುದೇ ಕಾರಣಕ್ಕೂ ಮರ್ತೋಗೋದಕ್ಕೆ ಸಾಧ್ಯ ಇಲ್ಲ. ನೀವೇ ನಿಮ್ಮ ಕೈಯಾರ ಇದನ್ನ ಮಾಡಿ ನೋಡೋದ್ರಿಂದ ನೀವು ಏನು ಥಿಯರಿ ಇಟ್ಕೊಂಡು ಕಲ್ತಿದ್ದೀರಿ ಅದರ ಸತ್ಯಾಸತ್ಯತೆಯನ್ನು ತಿಳ್ಕೋಬಹುದು ಅಂತ ಅಂದ್ಬಿಟ್ಟು ಇದು ಈಸಿ ಆಗುತ್ತೆ. ಎಕ್ಸಾಮ್ನಲ್ಲಿ ಜ್ಞಾಪಕ ಶಕ್ತಿ ಪ್ರಯೋಗ ಮಾಡೋದ್ರಿಂದ ಜಾಸ್ತಿ ಆಗೋದ್ರಿಂದ ಅದು ಅನುಕೂಲ ಆಗಲಿ ನಿಮ್ಮ ನೆಕ್ಸ್ಟ್ ವಿದ್ಯಾಭ್ಯಾಸಕ್ಕೆ ಅಂತ ಅಂದ್ಬಿಟ್ಟು ನಾವು ಈ ರೀತಿ ಪ್ರಯೋಗಗಳನ್ನು ನಮ್ಮಲ್ಲಿ ಎಲ್ಲ ಸುಸಜ್ಜಿತವಾದ ಲ್ಯಾಬ್ರೇಟರಿ ಇರೋದ್ರಿಂದ ಇದನ್ನು ನಾವು ಲ್ಯಾಬ್ರೇಟರಿನಲ್ಲಿ ಒದಗಿಸಿಕೊಟ್ಟಿದ್ದೀವಿ. ಇದ್ರ ಉಪಯೋಗ ಮಾಡ್ಕೊಂಡು ನಿಮ್ಮ SSLC ಮಾರ್ಕ್ಸ್ಗಳು ಇನ್ನೂ ಸ್ವಲ್ಪ ಜಾಸ್ತಿ ಆಗಲಿ ಅನ್ನೋದು ನಮ್ಮ ಕಾಲೇಜಿನ ಪರವಾಗಿ ಆಸೆಯನ್ನು ವ್ಯಕ್ತಪಡಿಸ್ತೀವಿ.
ಈ ವೇಳೆ ಕಾಲೇಜಿನ ಎಲ್ಲ ಉಪನ್ಯಾಸಕರು, ವಿವಿಧ ಶಾಲೆಗಳ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಚುನಾಯಿತ ಮಹಿಳಾ ಪ್ರತಿನಿಧಿಗಳ ಸಾಮರ್ಥ್ಯ ಅಭಿವೃದ್ಧಿ ತರಬೇತಿ ಕಾರ್ಯಾಗಾರ ಇಂದು ಪಟ್ಟಣದ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದಲ್ಲಿ ನಡೆಯಿತು.
ಕರ್ನಾಟಕ ರಾಜ್ಯ ಸರ್ಕಾರದ ಆದೇಶದನ್ವಯ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆ ಮೈಸೂರು ವತಿಯಿಂದ ಗ್ರಾಮ ಪಂಚಾಯಿತಿ ಚುನಾಯಿತ ಮಹಿಳಾ ಪ್ರತಿನಿಧಿಗಳ ಸಾಮರ್ಥ್ಯ ಅಭಿವೃದ್ಧಿ ತರಬೇತಿಗಾರವನ್ನು ಏರ್ಪಡಿಸಲಾಗಿದ್ದು, ಗ್ರಾಮ ಪಂಚಾಯಿತಿ ಚುನಾಯಿತ ಮಹಿಳಾ ಸದಸ್ಯರುಗಳಿಗೆ ಸಾಮರ್ಥ್ಯ ಅಭಿವೃದ್ಧಿ ಸಂಬಂಧಿಸಿದಂತೆ 3 ದಿನಗಳ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡು ಮಹಿಳೆಯರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಆಡಳಿತ, ರಾಜಕೀಯ ಸದೃಢತೆಗೆ ಸಂಬಂಧಿಸಿದಂತೆ ಈ 3 ದಿನಗಳಲ್ಲಿ ಸುಮಾರು 14 ಅಧಿವೇಶನಗಳು ಹಾಗೂ ಪೂರಕವಾದ ಚಟುವಟಿಕೆಗಳ ಮೂಲಕ ಮಹಿಳೆಯರ ಸಬಲೀಕರಣಕ್ಕೆ ತರಬೇತಿ ನೀಡಲಾಗುತ್ತಿದೆ. ಕುಟುಂಬದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ, ಕೆಲಸದ ಸ್ಥಳಗಳಲ್ಲಿ ಮಹಿಳೆಯರ ಮೇಲಾಗುವ ದೌರ್ಜನ್ಯಗಳು, ಲೈಂಗಿಕ ದೌರ್ಜನ್ಯಗಳ ತಡೆ ಕಾಯ್ದೆ ಬಗ್ಗೆ, ಬಾಲ್ಯ ವಿವಾಹ, ಬಾಲ ವಿಕಾಸ ಕುರಿತು ಹಣಕಾಸು ಯೋಜನೆ ಮತ್ತು ಲೆಕ್ಕ ಪರಿಶೋಧನಾ ಸ್ಥಾಯಿ ಸಮಿತಿ, ಗ್ರಾಮ ಸಭೆಗಳು, ಸಂಜೀವಿನಿ ಯೋಜನೆಯಡಿ ಬರುವಂತಹ ಉದ್ಯೋಗಾವಕಾಶ, ಗ್ರಾಮ ಪಂಚಾಯಿತಿಯಲ್ಲಿನ ನಿರ್ಧಾರಗಳು, ಗ್ರಾಮಗಳ ಅಭಿವೃದ್ಧಿ ಕಾರ್ಯಗಳು, ಗ್ರಾಮದ ಉನ್ನತ ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ವಿದ್ಯಾರ್ಥಿಗಳಿಗೆ ಉತ್ತೇಜನಗಳ ಬಗ್ಗೆ, ಹೀಗೆ ಹಲವಾರು ಮಹಿಳಾ ಸಬಲೀಕರಣಕ್ಕಾಗಿ ತೊಡಗಿಸಿಕೊಂಡ ಕಾರ್ಯಕ್ರಮಗಳ ಬಗ್ಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಗೂ ಆರ್ಡಿಪಿಆರ್ ಸಂಪನ್ಮೂಲ ವ್ಯಕ್ತಿಗಳಾದ ಲಕ್ಷ್ಮೀಶ್ ಅವರಿಂದ ಪರಿಣಾಮಕಾರಿಯಾಗಿ ತರಬೇತಿ ಕಾರ್ಯಾಗಾರ ಮೂಡಿಬಂದಿತು. ಶಿಬಿರಾರ್ಥಿಗಳಲ್ಲಿಯೂ ಉತ್ತಮ ಪ್ರಕ್ರಿಯೆ ತರಬೇತಿ ಬಗ್ಗೆ ಹಾಗೂ ತರಬೇತಿ ಆಯೋಜನೆ ಮೂಡಿದ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆ ಮೈಸೂರು ವತಿಯಿಂದ ಒಳ್ಳೆಯ ಅಭಿವೃದ್ಧಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಅಂದ್ರೆ ಟ್ರೈನಿಂಗ್ ಕೇಳ್ತಾ ಕೇಳ್ತಾ ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ಇವತ್ತು ನಮಗೆ ಸ್ಥಾಯಿ ಸಮಿತಿ ಮತ್ತೆ ಹಣಕಾಸಿನ ಹಣ ಲೆಕ್ಕ ಪರಿಶೋಧನಾ ಸಮಿತಿದು ಮತ್ತೆ ಸಾಮಾಜಿಕ ಸಮಿತಿದು ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ನಾವು ನಿನ್ನೆ ಎಲ್ಲ ಬರೋಕ್ಕಾಗ್ಲಿಲ್ಲ, ನಿನ್ನೆ ಪಾಠ ಎಲ್ಲ ಮಿಸ್ ಮಾಡ್ಕೊಂಡ್ವಿ ಅಂತ ಈಗ ಅನ್ಸುತ್ತೆ. ನಾಳೆ ಅಂತೂ ಬೇಗ ಬಂದು ಕ್ಲಾಸಸ್ ಎಲ್ಲ ಚೆನ್ನಾಗಿ ಕೇಳ್ತೀವಿ.
ಪಟ್ಟಣದ ಪುರಸಭಾ ವ್ಯಾಪ್ತಿಯ 7ನೇ ವಾರ್ಡಿನ ಉಪಚುನಾವಣೆಗೆ ಜೆಡಿಎಸ್ ಅಭ್ಯರ್ಥಿ ಅರುಣ ಭಾರ್ಗವಿ ಅವರು ನೂರಾರು ಕಾರ್ಯಕರ್ತರೊಂದಿಗೆ 7ನೇ ವಾರ್ಡ್ನಲ್ಲಿ ಇಂದು ಬಿರುಸಿನ ಪ್ರಚಾರ ನಡೆಸಿದರು.
ಪಟ್ಟಣದ 7ನೇ ವಾರ್ಡಿನಲ್ಲಿ ಈ ಹಿಂದೆ ಸದಸ್ಯರಾಗಿದ್ದ ಜೆಡಿಎಸ್ನ ಜರೀನಾ ಬಾನು ಅವರು ಮೃತಪಟ್ಟ ಹಿನ್ನೆಲೆಯಲ್ಲಿ ಇದೇ ಡಿಸೆಂಬರ್ 27ರಂದು 7ನೇ ವಾರ್ಡಿಗೆ ಉಪಚುನಾವಣೆ ನಡೆಯಲಿದ್ದು, ತೆರವಾದ ಪುರಸಭಾ ಸ್ಥಳೀಯ ಸಂಸ್ಥೆ ಉಪಚುನಾವಣೆಯಲ್ಲಿ ಇಂದು ಜೆಡಿಎಸ್ ಅಭ್ಯರ್ಥಿ ಅರುಣಾ ಭಾರ್ಗವಿ ಅವರು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಕಾಡಪ್ಪ, ಪುರಸಭೆ ಮಾಜಿ ಉಪಾಧ್ಯಕ್ಷೆ ದಿ ಜರೀನಾ ಅವರ ಪುತ್ರ ಶರೀಫ್, ಅಭ್ಯರ್ಥಿ ಅರುಣಾ ಭಾರ್ಗವಿ ಅವರ ಪತಿ ಮಾಜಿ ಸದಸ್ಯರಾದ ಎಸ್ಕೆ ಸೂರ್ಯ, ಎಸ್ಎಂ ರಮೇಶ್, ಮಧುಸೂದನ್, ವಸಂತ, ಜಾವೀದ್, ರೆಹಮಾನ್ ಬೇಗ, ಅಭಿ ಮಂಜುನಾಥ್, ತಿಮ್ಮಯ್ಯ, ಕಾರ್ತಿಕ್, ಗೋಪಿನಾಥ್, ಶಂಕರ್, ಸಂಜಯ್ ಇತರರು ಇದ್ದರು.
ಅರಸೀಕೆರೆ ತಾಲೂಕು ಅಡನಾಯಕನಹಳ್ಳಿಯ ಕೆಳಗಲಹಟ್ಟಿ ಗ್ರಾಮದಲ್ಲಿ ಡಿಸೆಂಬರ್ 25ರಂದು ಅದ್ದೂರಿ ಕ್ರಿಸ್ಮಸ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಆತನ ಕೃಪೆ ಚರ್ಚಿನ ಪಾಸ್ಟರ್ ರಾಜಬೋವಿ ತಿಳಿಸಿದರು.
ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ಬಾರಿಯೂ ಅದ್ದೂರಿ ಕ್ರಿಸ್ಮಸ್ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಅಂದು ಬೆಳಗ್ಗೆ ಪ್ರಾರ್ಥನೆ ಸೇರಿ ವಿವಿಧ ಪೂಜಾ ಕೈಂಕರ್ಯಗಳು ನಡೆಯಲಿವೆ ಎಂದರು. ಕಾರ್ಯಕ್ರಮಕ್ಕೆ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಅಧ್ಯಕ್ಷತೆ ವಹಿಸಲಿದ್ದು, ಕ್ರಿಸ್ಮಸ್ ಶುಭ ಸಂದೇಶ ಸಾರಲು ಲೋಕೋ ಮಿನಿಸ್ಟ್ರಿ ತ್ರಿವೇಂದ್ರಂ ಪಾದ್ರಿ ಡಿನೋ ವಿಜಯನ್, ಪಾದ್ರಿ ಕ್ಲಿಂಟನ್, ಪಾದ್ರಿ ಮೆಲ್ವಿನ್, ಪಾದ್ರಿ ನೆಲ್ಸನ್ ನೀಡಲಿದ್ದಾರೆ. ಪ್ರತಿಯೊಬ್ಬ ಕ್ರಿಶ್ಚಿಯನ್ ಬಾಂಧವರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಏನು 25ನೇ ತಾರೀಕು ನಾವು ಈ ಕ್ರಿಸ್ಮಸ್ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಶುಭ ಸಂದೇಶವನ್ನು ಸಾರ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಶಾಂತಿಯನ್ನ ದೇವರು ಕೊಡುವಂತೆ ಮತ್ತು ಈ ಕಾರ್ಯಕ್ರಮ ನಾವು ಏರ್ಪಾಟ್ ಮಾಡಿದ್ದೇವೆ. ಮತ್ತು ಆತನ ಜನನ, ಮರಣ ಮತ್ತು ಪುನರುತ್ಥಾನ, ಆ ದಿನಗಳಲ್ಲಿ ಯೇಸುಸ್ವಾಮಿ ಬೆತ್ಲೆಹೇಮಲ್ಲಿ ಹುಟ್ಟಿದಾಗ ಇಡೀ ಎಲ್ಲ ವರ್ಲ್ಡಲ್ಲಿ ನೋಡುವಾಗ ಬಹಳ ಚಿಕ್ಕವಾದಂತ ಪಟ್ಟಣ, ಬಹಳ ಸಣ್ಣ, ಅದು ಬೆತ್ಲೆಹೇಮ್ ಅಂದ್ರೆ ಯಾರು ಊಹಿಸ್ಲಿಕ್ಕಾಗಲ್ಲ ಅಂತ ಒಂದು ಪಟ್ಟಣ ಇಸ್ರಾಯೇಲ್ ಇತ್ತು. ಆದ್ರೆ ಯೇಸುಸ್ವಾಮಿ ಆ ಒಂದು ಬೆತ್ಲೆಹೇಮ್ ದೇಶದಲ್ಲಿ ಹುಟ್ಟಿದಾಗ ಗೋಧಿಯಲ್ಲಿ ಹುಟ್ಟಿರುವಂತದ್ದು ತಮ್ಮೆಲ್ಲರಿಗೂ ತಿಳಿದಿದೆ. ಆದ್ರೆ ಅವ್ರು ಹುಟ್ಟಿದಾಗ ಹೆರೋದ್ ರಾಜನಾಗಿರ್ಬೋದು ಮತ್ತು ಎಲ್ಲ ಜ್ಯೋತಿಷ್ಯರಾಗಿರ್ಬೋದು, ಆ ದಿನಗಳಲ್ಲಿ ಯಾವುದೇ GPS ಅನ್ನುವಂಥದ್ದು ಇರ್ಲಿಲ್ಲ. ಸೊ ಅವರನ್ನ ಹುಡುಕಿಕೊಂಡು ಪ್ರಯಾಣ ಮಾಡಿ ಅವರನ್ನ ಹೋಗಿ ಸಂಧಿಸಿ ಅವರಿಗೆ ಅಡ್ಡ ಬಿದ್ದು ನಮಸ್ಕರಿಸಿದ್ದಾರೆ ಎಂಬಂತ ಸುದ್ದಿ ಕೂಡ ನಾವು ಸತ್ಯದಲ್ಲಿ ನೋಡ್ತೇವೆ. ಸೊ ಹಾಗಾಗಿ ಇದೇ 25ನೇ ತಾರೀಕು ಕ್ರಿಸ್ತನ ಶುಭ ಸಂದೇಶವನ್ನ, ಶಾಂತಿನ.
ಸುದ್ದಿಗೋಷ್ಠಿಯಲ್ಲಿ ಮೂರ್ತಿ, ಗುರುಮೂರ್ತಿ ಇತರರು ಇದ್ದರು.
ಕೆಪಿಸಿಸಿ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ಮಹಮ್ಮದ್ ದಾವೂರ್ ಹುಟ್ಟುಹಬ್ಬದ ಅಂಗವಾಗಿ ಅವರ ಸ್ನೇಹಿತರ ಬಳಗದ ವತಿಯಿಂದ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದರು.
ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಲೇಖನಿ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ಮಹಮ್ಮದ್ ದಾವೂದ್ ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಿಸಿದರು. ನಂತರ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಸ್ನೇಹಿತರ ಬಳಗದ ವತಿಯಿಂದ ಹುಟ್ಟುಹಬ್ಬ ಆಚರಿಸುತ್ತಿದ್ದು, ನಾವು ಸಮಾಜ ಸೇವೆ ಮಾಡುವ ಮೂಲಕ ನಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡು ಬರ್ತಿದ್ದು, ಇದರಲ್ಲಿ ಯಾವುದೇ ದುಂದು ವೆಚ್ಚ ಮಾಡದೆ ನಮ್ಮ ಹುಟ್ಟುಹಬ್ಬಕ್ಕೆ ಖರ್ಚು ಮಾಡುವ ಹಣದಲ್ಲಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಲೇಖನಿ ಸಾಮಗ್ರಿಗಳನ್ನು ವಿತರಿಸಿದ್ದೇವೆ. ಅಲ್ಲದೆ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಅವರ ಆರೋಗ್ಯ ಬೇಗ ಚೇತರಿಸಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಹಾಸನದ ಅಲ್ಪಸಂಖ್ಯಾತ ಕಾಂಗ್ರೆಸ್ ಮುಖಂಡ ಅಮ್ಜದ್ ಖಾನ್, ಜಾಕೀರ್ ಹುಸೇನ, ಅಸ್ಲಾಂ ಪಾಷಾ, ಯಂಗ್ ಬ್ರಿಗೇಡ್ ತಾಲೂಕು ಅಧ್ಯಕ್ಷ ಮುಜಬಿಲ್ ಖಾನ್, ಸಾದಿಕ್ ಖಾನ್, ನಯಾಜ್ ಅಜಮನ್ ಅಹೀಂ ಇತರರು ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್.
ಆಲೂರು ತಾಲೂಕಿನಲ್ಲಿ ಒಂದು ವಿಶೇಷ ಕರು ಜನನ. 2 ತಲೆ, 4 ಕಣ್ಣು, 2 ಕಿವಿ, 4 ಕಾಲು ಹೊಂದಿದ ಕರು. ಕರು ನೋಡಲು ಮುಗಿಬಿದ್ದ ಗ್ರಾಮಸ್ಥರು. ಬೈಕ್ಗೆ ಮೀನು ಸಾಗಣೆ ಕಂಟೈನರ್ ಡಿಕ್ಕಿ, ಬೈಕ್ ಸವಾರ ಸ್ಥಳದಲ್ಲೇ ಸಾವು. ನಗರದ ಭುವನಹಳ್ಳಿ ಬೈಪಾಸ್ ಬಳಿ ನಿನ್ನೆ ಘಟನೆ. ಜಿಲ್ಲೆಯಲ್ಲಿ ಈವರೆಗೆ ಯಾವುದೇ ಕೋವಿಡ್ ಪ್ರಕರಣ ಪತ್ತೆಯಾಗಿಲ್ಲ. ಕೋವಿಡ್ ಹಿನ್ನೆಲೆಯಲ್ಲಿ ಎಲ್ಲ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ. ಕೊರೋನಾ ಬಗ್ಗೆ ಎಚ್ಚರ ವಹಿಸುವಂತೆ ನಗರದಲ್ಲಿ ಡಿಎಚ್ಒ ಅನಿಲ್ ಮನವಿ. ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ. ವೈದ್ಯಕೀಯ ಮಾರಾಟ ಪ್ರತಿನಿಧಿಗಳ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ.
ನೈಜ ಹಾಗೂ ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫಾಸ್ಟ್ ನ್ಯೂಸ್.